ಪ್ರೀತಿಯ ಕೇಳುಗರಿಗೆ ನಮ್ಮ ಚಾನಲ್ಗೆ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Mister Raghav and Missus Raghav ಕಥೆಯ ಇಪ್ಪತ್ತೆಂಟನೇ ಸಂಚಿಕೆಗೆ ಸ್ವಾಗತ. ನೀವು ಹಿಂದಿನ ಸಂಚಿಕೆಯನ್ನು ನೋಡಿಲ್ಲ ಅಂದರೆ ದಯವಿಟ್ಟು ನೋಡ್ಕೊಂಡು ಬನ್ನಿ, ಇಲ್ಲ ಅಂದರೆ ಕತೆ ಅರ್ಥ ಆಗಲ್ಲ. ರಾಘವ್ ಮತ್ತು ಫ್ರೆಂಡ್ಸ್ ಎಲ್ಲರೂ ಸೆವೆನ್ ಸ್ಟಾರ್ ಹೋಟೆಲ್ನಲ್ಲಿ ಪಾರ್ಟಿ ಅರೇಂಜ್ ಮಾಡಿ ಎಂಜಾಯ್ ಮಾಡ್ತಾ ಇರ್ತಾರೆ. ಎಲ್ಲರೂ ರಾಘವ್ಗೆ ಲಕ್ಕಿ ಕಣೋ ನೀನು, ನೀನು ಆಸೆ ಪಟ್ಟಿದ್ದು ನಿಂಗೆ ಸಿಗ್ತಿದೆ, ಅದು ಅಷ್ಟು ಒಳ್ಳೆ ಹುಡುಗಿ ಸಿಗೋಕೆ ಪುಣ್ಯ ಮಾಡಿರಬೇಕು ಹೇಳ್ತಾರೆ. ಸಾಕು ನಿಲ್ಲಿಸಿ, ನನಗೆ ಅವಳ ಬ್ಯೂಟಿ ಇಷ್ಟ ಆಗಿದೆ, ಆದರೆ ಅವಳನ್ನು ಮದುವೆ ಆಗೋಕ್ಕೆ ಇಷ್ಟನೇ ಇರಲಿಲ್ಲ, ಅಮ್ಮನಿಗೋಸ್ಕರ ಒಪ್ಪಿಕೊಂಡೆ ಹೇಳ್ತಾನೆ ರಾಘವ್. ಯಾಕೋ ಹಾಗೆ ಹೇಳ್ತೀಯಾ, ಅವಳಲ್ಲಿ ಏನು ಕಮ್ಮಿ ಆಗಿದೆ? ಬ್ಯೂಟಿ ಒಂದು ಬಿಟ್ಟು ಬೇರೆಲ್ಲ ಕಮ್ಮಿನೇ, ಹಳ್ಳಿಗೊಗ್ಗು ಅವಳು. ಮಾಡ್ರನ್ ಆಗಿ ಸ್ಟೈಲಾಗಿ ಬೋಲ್ಡಾಗಿ ಇರಬೇಕು ಹುಡುಗಿರು, ಹಾಗೆ ಇದ್ದರೆ ಸಂಸಾರ ಮಾಡಲ್ಲ, ಮಾಡ್ಲಿಂಗ್ ಮಾಡ್ತಾರೆ ಹೇಳ್ತಾನೆ ನವೀನ್. ಮುಂದೆ ನಿಂಗೆ ಹೇಗೆ ಬೇಕು ಹಾಗೆ ಇರೋಕೆ ಹೇಳು, ಒಳ್ಳೆ ಹುಡುಗಿ ಅವಳು, ಒಳ್ಳೆ ಲೈಫ್ ಸಿಗ್ತಿದೆ, ಹಾಳು ಮಾಡ್ಕೋಬೇಡ, ಹ್ಯಾಪಿಯಾಗಿರು ಹೇಳ್ತಾನೆ ನವೀನ್. ಎಲ್ರೂ ಹ್ಞೂ ರಾಗ್, ಹ್ಯಾಪಿಯಾಗಿರು ಹೇಳ್ತಾರೆ. ನೀವು ಪಾರ್ಟಿ ಎಂಜಾಯ್ ಮಾಡಿ ಹೇಳ್ತಾನೆ ರಾಘವ್. ಬಿಯರ್ ಕುಡಿತಾ I am happy, full happy ಹೇಳ್ತಾ ಕುಡಿತಾ ಇರ್ತಾನೆ. ನವೀನ್ ಬೇಜಾರು ಮಾಡಿಕೊಂಡು ಇವನಿಗೆ ಹೇಳಿದರೆ ಅರ್ಥ ಆಗಲ್ಲ, ಆ ಹುಡುಗಿನೇ ಸರಿ ಮಾಡಬೇಕು ಇವನನ್ನು ಹೇಳ್ತಾನೆ. ಹ್ಞೂ, ಇವನು ಆ ಹುಡುಗಿಗೆ ಟಾರ್ಚರ್ ಕೊಡಲಿಲ್ಲ ಅಂದರೆ ಸಾಕು, ಅವಳಿಗೆ ಇವನಿಂದ ಖುಷಿ ಸಿಗೋದು ಡೌಟೇ ಹೇಳ್ತಾಳೆ ಕಾವ್ಯ. ಆಗ ರಾಯನ್ ಬಂದು ಗಿಫ್ಟ್ ಏನು ಕೊಡೋಣ ಇವ್ರ ಮದುವೆಗೆ ಅಂತ ಕೇಳ್ತಾನೆ. ರಾಗ್ ಮತ್ತೆ ಮೈಥಿಲಿದು ಫೋಟೋ ಫ್ರೇಮ್ ಹಾಕಿಸಿ ಕೊಡೋಣ, ಹ್ಞೂ ಎಲ್ಲರೂ ಸೇರಿ ಪಾರ್ಟಿ ಕೊಡೋಣ ಇಬ್ಬರಿಗೂ, ಓಕೆ ಡನ್ ಹೇಳ್ತಾರೆ ಎಲ್ಲರೂ. ಆ ಪಾರ್ಟಿನಲ್ಲಿ ನನಗೆ ಸೆಟ್ ಮಾಡ್ಕೋಬೇಕು ಹೇಳ್ತಾನೆ ರಾಯನ್. ಕಾವ್ಯ ರಾಯನ್ ತಲೆಗೆ ಹೊಡಿತಾ ಹೇಳ್ತಾಳೆ, ತರ್ಲೆ ಇದೇ ಆಯಿತು ನಿಂದು, ಸೆಟ್ ಮಾಡಿ ಕೊಡೆ ಹೇಳ್ತಾನೆ ರಾಯನ್. ಹೋಗು ಹೇಳ್ತಾಳೆ ಕಾವ್ಯ. ರಾಘವ್ ಹನಿಮೂನಿಗೆ ಎಲ್ಲಿಗೋ ಹೋಗ್ತೀಯಾ ಕೇಳ್ತಾನೆ ರಾಯನ್. ಪ್ಲ್ಯಾನ್ ಮಾಡಿಲ್ಲ ಹೇಳ್ತಾನೆ. ಆಗ ರಾಯನ್ ಹೇಳ್ತಾನೆ, ಹಾಗಾದರೆ ನಾವು ಅರೇಂಜ್ ಮಾಡ್ತೀವಿ ಅಂತ. ಬೇಡ ಹೇಳ್ತಾನೆ. ಗಾಯ್ಸ್ ಎಲ್ಲರೂ ಸೇರಿ ರಾಗ್ನ ಹನಿಮೂನ್ಗೆ ಕಳಿಸೋಣ ಹೇಳ್ತಾನೆ. ಓಕೆ ಹಾಗಾದರೆ ಪಾರ್ಟಿ ಕ್ಯಾನ್ಸಲ್, ಒಳ್ಳೆ ರೆಸಾರ್ಟ್ ಬುಕ್ ಮಾಡಿ ಕೊಡೋಣ ಹೇಳ್ತಾಳೆ ಬಿಂದು. ಓಕೆ ಹಾಗೆ ಮಾಡೋಣ ಹೇಳ್ತಾನೆ ನವೀನ್. ಅಷ್ಟರಲ್ಲಿ ನವೀನ್ಗೆ ಕಾಲ್ ಬರುತ್ತೆ. ಹನ್ನೆರಡು ಗಂಟೆ ಆಗ್ತಾ ಬಂತು. ರಾಘವ್ ಹೊರಟ್ನ ಕೇಳ್ತಾರೆ ಅರುಂಧತಿಯವರು. ಇಲ್ಲ ಆಂಟಿ, ಈಗ ಹೊರಡ್ತೀವಿ, ರಾಘವ್ನ ನಾವೇ ಡ್ರಾಪ್ ಮಾಡ್ತೀವಿ ಹೇಳ್ತಾನೆ. ಓಕೆ thanks, ಬೇಗ ಬನ್ನಿ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಕಾಲ್ ಕಟ್ ಆದ ಕೂಡಲೇ ನವೀನ್ ಹೇಳ್ತಾನೆ, ಗಾಯ್ಸ್ ನಾವು ಹೋಗ್ತೀವಿ, ನೀವು ಎಂಜಾಯ್ ಮಾಡಿ, ಇನ್ನು ಹಾಫ್ ಆನ್ ಅವರ್ ಅಲ್ವಾ ಇರೋದು, ಆಮೇಲೆ ಎಲ್ಲರೂ ಜೊತೆಗೆ ಹೋಗೋಣ ಹೇಳ್ತಾರೆ.
ರಾಘವ್ಗೆ ನಾಳೆ ಹಳದಿ ಇದೆ, ಲೇಟ್ ಹೋದರೆ ಅವನ ಮನೆಯಲ್ಲಿ ಬೈಯಲ್ವಾ, ನಾವು ಅವನನ್ನು ಡ್ರಾಪ್ ಮಾಡಿ ಹೋಗ್ತೀವಿ ಹೇಳ್ತಾನೆ. ಓಕೆ ಬಾಯ್, ಟೇಕ್ ಕೇರ್ ಹೇಳ್ತಾರೆ ಎಲ್ರು. ನವೀನ್ ರಾಘವ್ನ ಎಬ್ಬಿಸಿ ಕೈ ಹೆಗಲ ಮೇಲೆ ಹಾಕ್ಕೊಂಡು ಇಬ್ರು ತೂರಾಡ್ತಾ ಹೋಗ್ತಾರೆ. ಕಾವ್ಯ ಇಬ್ರಿಗೂ ನಿಧಾನ ಹೋಗಿ ಹೇಳಿ ಗೈಡ್ ಮಾಡ್ತಾಳೆ. ಹೇಗೂ ಕಾರ್ ಪಾರ್ಕಿಂಗ್ವರೆಗೂ ಬರ್ತಾರೆ. ಕಾವ್ಯ ಹೇಳ್ತಾಳೆ, ನಾನೇ ಡ್ರೈವ್ ಮಾಡ್ತೀನಿ ಹೇಳಿ. ಓಕೆ ಬೇಬಿ ಹೇಳ್ತಾನೆ ನವೀನ್. ಇಬ್ರೂ ಕೂರಿಸ್ತಾಳೆ ಕಾರಲ್ಲಿ. ಹೇಗೂ ಕರ್ಕೊಂಡು ಹೋಗ್ತಾಳೆ. ರಾಘವ್ ಮನೆ ಬಂದಾಗ ವಾಚ್ಮ್ಯಾನ್ಗೆ ಹೇಳಿ ರಾಘವ್ನ ಕರ್ಕೊಂಡು ಹೋಗೋಕೆ ಹೇಳ್ತಾಳೆ. ವಾಚ್ಮ್ಯಾನ್ ರಾಘವ್ನ ಕರ್ಕೊಂಡು ಹೋಗ್ತಾನೆ. ಡೋರ್ ಬೆಲ್ ಮಾಡ್ತಾನೆ. ಅರುಂಧತಿ ಅವರು ಬಂದು ನೋಡಿದಾಗ ವಾಚ್ಮ್ಯಾನ್ ರಾಘವ್ನ ಹಿಡ್ಕೊಂಡು ನಿಂತಿರ್ತಾನೆ. ಅರುಂಧತಿ ಅವರು ಶಾಕ್ನಲ್ಲಿ ರಾಗ್ ರಾಗ್ ಏನಾಯಿತು ರಾಘವ್ಗೆ ಅಂತ ಕೇಳ್ತಾರೆ. ಏನಿಲ್ಲ ಮೇಡಮ್, ಕುಡಿದು ಬಂದಿದ್ದಾರೆ. ಕುಡಿಯೋದು ಕಲ್ತಿದ್ದಾನ? ಓ ಗಾಡ್, ಈ ಹುಡುಗನ ಏನು ಮಾಡೋದು, ಇವನ ರೂಮ್ಗೆ ಬಿಟ್ಟು ಬನ್ನಿ ಹೇಳ್ತಾರೆ ಅರುಂಧತಿ ಅವರು. ಓಕೆ ಮೇಡಮ್ ಹೇಳಿ ಕರ್ಕೊಂಡು ಹೋಗಿ ಮಲಗಿಸ್ತಾರೆ. ಅರುಂಧತಿ ಅವರು ಜೊತೆಗೆ ಹೋಗಿ ಅವನ್ನ ನೋಡ್ತಾ ನಿಲ್ತಾರೆ. ವಾಚ್ಮ್ಯಾನ್ಗೆ ನೀವು ಹೋಗಿ ಮೈನ್ ಡೋರು ಹಾಕಿ ಹೇಳ್ತಾರೆ. ಓಕೆ ಹೇಳಿ ಹೋಗ್ತಾನೆ. ಅರುಂಧತಿ ಅವರು ರಾಘವ್ ಶೂ ಬಟ್ಟೆ ತೆಗಿತಾರೆ. ಬೇರೆ ಬಟ್ಟೆ ಹಾಕಿ ಹೊದಿಸಿ ತಲೆ ಸವರ್ತಾರೆ. ಯಾಕೋ ಈ ಬುದ್ಧಿ ಎಲ್ಲ ಕಲ್ತಿದ್ದೀಯಾ? ಮದುವೆ ಆಗೋ ಹುಡುಗ, ಮುಂದೆ ಆ ಹುಡುಗಿ ಜೀವನ ಹೇಗೋ ದೇವ್ರೇ ಅಂತ ಬೇಜಾರು ಮಾಡ್ಕೋತಾರೆ. ರಾಘವ್ ಏನೋ ಕನವರಿಸ್ತಾ ಹೊರಳಾಡ್ತಾನೆ. ಅವನ ಬೆಡ್ಶೀಟ್ ಸರಿ ಮಾಡಿ ಲೈಟ್ ಆಫ್ ಮಾಡಿ ರೂಮ್ ಬಾಗಿಲು ಹಾಕ್ಕೊಂಡು ಹೋಗ್ತಾರೆ. ಈ ಹುಡುಗ ಈ ಥರ ಮಾಡ್ಕೊಂಡ್ರೆ ಯಾರಾದರೂ ಅಟ್ಯಾಕ್ ಮಾಡಿದರೆ ಏನು ಮಾಡೋದು, ದೇವ್ರೇ ಕಾಪಾಡಬೇಕು ಅಂದ್ಕೊಳ್ತಾ ಹೋಗಿ ಮಲ್ಕೊಳ್ತಾರೆ. ಮೈಥಿಲಿ ನೀಲಮ್ಮ ಜೊತೆ ಮಲ್ಕೊಂಡು ಏನೇನೋ ಯೋಚನೆ ಮಾಡ್ತಾ ಇರ್ತಾಳೆ. ನೀಲಮ್ಮ ಕೇಳ್ತಾರೆ, ಯಾಕೆ ಮಗ ನಿದ್ದೆ ಬರ್ತಿಲ್ವಾ, ಏನು ಯೋಚನೆ ಮಾಡ್ತಿದ್ಯಾ ಕೇಳ್ತಾರೆ. ಏನಿಲ್ಲ ಹೇಳ್ತಾಳೆ. ಮದುವೆ ಬಗ್ಗೆ ಯೋಚನೆನಾ ಕೇಳ್ತಾರೆ. ಮಲ್ಕೋ, ನಾಳೆ ಬೇಗ ಏಳಬೇಕು ಹೇಳ್ತಾರೆ ನೀಲಮ್ಮ. ಹ್ಞೂ ಹೇಳಿ ತಿರುಗಿ ಮಲಗ್ತಾಳೆ. ಶಂಕರಪ್ಪ ಬೇಗ ಎದ್ದು ದನಗಳಿಗೆ ಮೇವು ಹಾಕ್ತಾನೆ. ಬಂದು ಪ್ರಿಯಾನ ಎಬ್ಬಿಸ್ತಾನೆ. ಪ್ರಿಯಾ, ಟೀ ಆದರೂ ಮಾಡಿಕೊಡು, ನನಗೆ ಬೇಗ ಹೋಗೋಕೆ ಇದೆ ಹೇಳ್ತಾನೆ. ಅಷ್ಟರಲ್ಲಿ ಮಾದಪ್ಪ ಬರ್ತಾನೆ. ಬಂದಿಯಾ, ಇನ್ನು ನಾಲ್ಕು ದಿನ ನೀನೇ ನೋಡ್ಕೊ ಎಲ್ಲ, ನನಗೆ ಪೇಟೆನಲ್ಲಿ ಕೆಲಸ ಇದೆ, ನನ್ನ ಮೈತು ಮದುವೆ ಗೊತ್ತಾಯಿತು, ಮುಗಿಸಿ ಬರ್ತೀನಿ, ಊರಲ್ಲಿ ಯಾರಿಗೂ ಹೇಳೋಕೆ ಆಗ್ತಿಲ್ಲ, ಎಲ್ಲ ಜಲ್ದಿ ಆಗೋಯ್ತು. ಹೌದಾ ಬುದ್ಧಿ, ಒಳ್ಳೇದಾಗಲಿ ಹೇಳ್ತಾನೆ ಮಾದಪ್ಪ. ನಾನು ಬಂದಮೇಲೆ ನಿನಗೆ ಕೂಲಿ ಕೊಡ್ತೀನಿ, ಹುಷಾರು ಹೇಳ್ತಾನೆ ಶಂಕರಪ್ಪ. ಹ್ಞೂ ಬುದ್ಧಿ ಹೇಳಿ ತೋಟಕ್ಕೆ ಹೋಗ್ತಾನೆ ಮಾದಪ್ಪ.
ಪ್ರಿಯಾ ಇನ್ನೂ ಏಳ್ದೇ ಇರೋದು ನೋಡಿ ಶಂಕರಪ್ಪ ಬಾಗಿಲು ಹಾಕಿ ಹೋಗ್ತಾನೆ. ಹೋಗ್ತಾ ಕ್ಯಾಂಟೀನಲ್ಲಿ ಟೀ ಕುಡಿದು ಹೋಗ್ತಾನೆ. ಬ್ರೋಕರ್ ಮನೆಗೆ ಹೋಗಿ ಪಾರ್ಟಿ ಅವರಿಗೆ ಕಾಲ್ ಮಾಡ್ತಾರೆ. ಹತ್ತು ನಿಮಿಷದಲ್ಲಿ ಅವರು ಬಂದು ಹಣ ಕೊಟ್ಟು ಪೇಪರ್ಗೆ ಹೆಬ್ಬೆಟ್ಟು ಹಾಕಿಸಿ ತಗೊಂಡು ಹೋಗ್ತಾರೆ. ಸರಿ ಅಣ್ಣ, ನಾನಿನ್ನು ಹೊರಡ್ತೀನಿ, ಏನಾದರೂ ಇದ್ರೆ ಕಾಲ್ ಮಾಡಿ ಬರ್ತೀನಿ ಹೇಳ್ತಾನೆ ಶಂಕರಪ್ಪ. ಬ್ರೋಕರ್ಗೆ ಕೊಡಬೇಕಾಗಿರೋದು ಕೊಟ್ಟು ಬಸ್ ಹಿಡಿತಾನೆ ಶಂಕರಪ್ಪ. ಇತ್ತ ಅರುಂಧತಿ ಅವರು ಬೇಗ ಎದ್ದು ಎಲ್ಲ ರೆಡಿ ಮಾಡ್ತಾ ಇರ್ತಾರೆ. ವನಜಾಗೆ ಹೇಳ್ತಾರೆ, ರಾಘವ್ಗೆ ಇವತ್ತು ಲಿಂಬು ಜ್ಯೂಸ್ ಕೊಡು ಹೇಳಿ. ಹ್ಞೂ ಅಮ್ಮ ಹೇಳ್ತಾಳೆ. ಶಾಂತಲಾದೇವಿ ಅವರು ಎದ್ದು ಬರ್ತಾರೆ. ಅತ್ತೆ ಟೀ ಕುಡಿದ್ರಾ ಕೇಳ್ತಾರೆ. ಹ್ಞೂ ಕುಡ್ದೆ, ತಿಂಡಿ ತಿನ್ನಿ ಬೇಗ, ಸೀರೆ ಉಡಿಸ್ತೀನಿ ಹೇಳ್ತಾರೆ. ಸರಿ ಕಣೆ, ರಾಘವ್ ಎದ್ನಾ ಕೇಳ್ತಾರೆ. ಇಲ್ಲ ಅತ್ತೆ, ಅವನು ರಾತ್ರಿ ಬಂದಿದ್ದೆ ಲೇಟ್, ಕುಡ್ಕೊಂಡು ಬೇರೆ ಬಂದಿದ್ದ, ಅದೂನು ಕಲ್ತಿದ್ದಾನ, ನಮ್ಮ ಮಾನ ಮರ್ಯಾದೆ ತೆಗೆಯೋಕೆ ಹುಟ್ಟಿದ್ದಾನೆ ಅನ್ಸುತ್ತೆ, ಎದ್ದು ಬರಲಿ ಅವನು, ಈ ಥರ ಬುದ್ಧಿ ಕಲಿತಾನೆ ಅಂತ ಅನ್ಕೊಂಡಿರ್ಲಿಲ್ಲ ನಾನು. ಕುಡೀಲಿ, ಆದರೆ ಪ್ರಜ್ಞೆ ಇಲ್ಲದೆ ಇರೋ ಅಷ್ಟು ಕುಡಿಯೋದು ಅಂದರೆ ಏನು ಅರ್ಥ ಅತ್ತೆ? ಇವನಿಗೆ ಏನು ಕಮ್ಮಿ ಆಗಿದೆ? ಟೆನ್ಷನ್ ಇದ್ದವರು ಆ ಥರ ಕುಡಿತಾರೆ, ಇವನಿಗೆ ಏನು ಟೆನ್ಷನ್? ಎಲ್ಲ ನಾನೇ ನೋಡ್ಕೊಳ್ತಾ ಇದ್ದೀನಿ. ಇವನನ್ನು ಫ್ರೀ ಬಿಟ್ಟಿದ್ದೇ ತಪ್ಪಾಯಿತು. ನಾನು ನಿನಗೆ ಮೊದಲೇ ಹೇಳಿದ್ದೆ ಅವನಿಗೆ ಜವಾಬ್ದಾರಿ ಕೊಡು ಹೇಳಿ, ನೀನು ಅವನ ಮಾತಿಗೆ ಕುಣಿತಾ ಇದ್ದೆ, ಈಗ ನೋಡು ಏನಾಯಿತು ಅಂತ ಹೇಳ್ತಾರೆ ಶಾಂತಲಾದೇವಿ ಅವರು. ಆಗ ರಾಘವ್ ಎದ್ದು ಬರ್ತಾನೆ. ವನಜ ನನಗೆ ಸ್ಟ್ರಾಂಗ್ ಕಾಫಿ ಕೊಡು ಹೇಳ್ತಾನೆ. ಯಾಕೆ ಕಾಫಿ ಕುಡಿತೀಯಾ, ಹೋಗು ಆಲ್ಕೋಹಾಲ್ ಕುಡಿ ಹೇಳ್ತಾರೆ. ರಾಘವ್ ಶಾಕ್ನಲ್ಲಿ ಅರುಂಧತಿ ಅವರ ಮುಖ ನೋಡ್ತಾನೆ. ಸುಮ್ಮನೆ ಬಂದು ಡೈನಿಂಗ್ ಟೇಬಲ್ ಹತ್ರ ಕೂತ್ಕೊಳ್ತಾನೆ. ಇನ್ನು ಬಾರ್ ಓಪನ್ ಮಾಡೋಣ ನಾವು, ಇವನೇ ದೊಡ್ಡ ಕುಡ್ಕ ಇದ್ದಾನೆ ಅಲ್ವಾ ಅತ್ತೆ? ಹ್ಞೂ, ಆಮೇಲೆ ಎಲ್ರೂ ಭಿಕ್ಷೆ ಬೇಡುವ ಹೇಳ್ತಾರೆ. ಯಾಕೆ ನೀವು ಹೀಗೆಲ್ಲ ಮಾತಾಡ್ತಾ ಇದ್ದೀರಿ ಕೇಳ್ತಾನೆ ರಾಘವ್. ನಿಂಗೆ ಏನೂ ಗೊತ್ತೇ ಇಲ್ಲ ಅಲ್ವಾ? ನಿನ್ನೆ ಎಷ್ಟೊತ್ತಿಗೆ ಬಂದೆ ಮನೆಗೆ, ನಿನ್ನ ಗಾಡಿ ಎಲ್ಲಿದ್ದೆ ಕೇಳ್ತಾರೆ ಅರುಂಧತಿ ಅವರು. ಅದು ಮಮ್ಮಿ, ನಿನ್ನೆ ಫ್ರೆಂಡ್ಸ್ ಎಲ್ಲ ಫೋರ್ಸ್ ಮಾಡಿ ಕುಡಿಸಿದ್ದು, ಯಾವತ್ತೂ ಇಷ್ಟು ಕುಡಿಲಿಲ್ಲ. ಓ, ದಿನ ಕುಡಿತಿದ್ದ ಹಾಗಾದರೆ ಹೇಳ್ತಾರೆ ಶಾಂತಲಾದೇವಿ ಅವರು. ಇಲ್ಲ ಮಮ್ಮಿ, ಪಾರ್ಟಿ ಇದ್ದಾಗ ಸ್ವಲ್ಪ ಅಷ್ಟೆ. ರಾಗ್, ನಿನ್ನ ನಾನು ಫ್ರೀ ಬಿಟ್ಟಿದ್ದು ಈ ಥರ ಬ್ಯಾಡ್ ಹ್ಯಾಬಿಟ್ ಕಲೀಲಿ ಅಂತ ಅಲ್ಲ. ಇಷ್ಟು ವರ್ಷ ಓದು ಅಂತ ಎಲ್ಲೂ ಹೋಗದೇ ಇದ್ದೆ, ಇನ್ನಾದರೂ ಸ್ವಲ್ಪ ಸುತ್ತಾಡಿ ಮೈಂಡ್ ಫ್ರೀ ಆಗಲಿ ಅಂತ. ನೀನು ನೋಡಿದರೆ ಈ ಥರ ಮಾಡಿ ನಮ್ಮ ಮರ್ಯಾದೆ ತೆಗೆಯೋಕ್ಕೆ ನೋಡ್ತಾ ಇದ್ದೀಯಾ. ನಿನ್ನ ಫ್ರೀ ಬಿಟ್ಟಿದ್ದೇ ತಪ್ಪಾಯಿತು, ಎಲ್ಲ ಕೆಲಸ ನಿನ್ನ ಮೇಲೆ ಬಿಡಬೇಕಿತ್ತು ಹೇಳ್ತಾರೆ. ಇನ್ನೇನೆಲ್ಲ ಕಲ್ತಿದ್ದೀಯೋ ದೇವರಿಗೆ ಗೊತ್ತು. ಮದುವೆ ಆಗ್ತಾ ಇದ್ದೀಯಾ ರಾಗ್, ಇನ್ನಾದರೂ ಡೀಸೆಂಟಾಗಿ ಇರು, ಮನೆ ಆಫೀಸ್ ಅಂತ ಇರು, ಬ್ಯಾಡ್ ಹ್ಯಾಬಿಟ್ ಒಳ್ಳೇದಲ್ಲ.
ಗೊತ್ತಾಯ್ತಾ ಹೇಳ್ತಾರೆ. ಓಕೆ ಮಮ್ಮಿ ಹೇಳ್ತಾನೆ. ವನಜ ಕಾಫಿ ಕೊಟ್ಟಿರೋದು ಕುಡಿತಾನೆ. ಹೋಗು, ಬೇಗ ರೆಡಿ ಆಗು, ಹೋಗಬೇಕು ಈಗ ಹೇಳ್ತಾರೆ. ಸರಿ ಹೇಳಿ ಹೋಗ್ತಾನೆ. ರೂಮ್ಗೆ ಹೋಗಿ ನವೀನ್ಗೆ ಕಾಲ್ ಮಾಡ್ತಾನೆ. ಎಷ್ಟು ಕಾಲ್ ಮಾಡಿದ್ರೂ ರಿಸೀವ್ ಮಾಡಲ್ಲ ನವೀನ್. ಕಾವ್ಯಾಗೆ ಮಾಡ್ತಾನೆ. ನಿನ್ನೆ ನನ್ನ ಮನೆಗೆ ಯಾರು ಡ್ರಾಪ್ ಮಾಡಿದ್ದು ಕೇಳ್ತಾನೆ. ನಾನೇ ಹೇಳ್ತಾಳೆ. ಹುಚ್ಚಿ, ಯಾಕೆ ಮನೆಗೆ ಬಿಟ್ಟೆ? ಅದು ಫುಲ್ ಕುಡಿಸಿ ಬಿಟ್ಟಿದ್ದೀರಾ, ನನಗೆ ಏನಾಗಿದೆ ಅಂತಾನೆ ಗೊತ್ತಿಲ್ಲ ಹೇಳ್ತಾನೆ. ಹಲೋ, ನಾವು ಕುಡಿಸಿದ್ದ ನಿಂಗೆ? ಪಾಪ ಮಗು ನೋಡು, ನಿಂಗೆ ಕುಡಿಯೋಕೆ ಗೊತ್ತಿಲ್ಲ. ನಮ್ಮ ಗ್ಯಾಂಗ್ನಲ್ಲಿ ನಿನ್ನಷ್ಟು ಕುಡಿಯೋರು ಯಾರಿಲ್ಲ. ನವೀನ್ ಕುಡಿತಾನೇ ಇರಲಿಲ್ಲ, ಅವನಿಗೆ ನೀನೇ ಕಲಿಸಿಬಿಟ್ಟೆ. Stop it I say. ನನ್ನ ಮನೆಗೆ ಡ್ರಾಪ್ ಮಾಡೋಕೆ ಯಾರು ಹೇಳಿದ್ದು? ಮತ್ತೆ ಅಲ್ಲೇ ಬಿಟ್ಟು ಬಿಡಬೇಕಿತ್ತ ಕೇಳ್ತಾಳೆ. ಹ್ಞೂ, ನಾನೇ ಹೋಗ್ತಿದ್ದೆ ಹೇಳ್ತಾನೆ. ಆಯ್ತಪ್ಪ, ಇನ್ಮೇಲೆ ಹಾಗೆ ಮಾಡ್ತೀವಿ, ಫ್ರೆಂಡ್ ಅಂತ ಹೆಲ್ಪ್ ಮಾಡಿದರೆ ನಮ್ಮ ಮೇಲೆ ರೇಗ್ತೀಯ ಹೇಳಿ ಕಾಲ್ ಕಟ್ ಮಾಡ್ತಾಳೆ. ಡ್ಯಾಮಿಡ್, ಇವರಿಂದ ನನ್ನ ಮನೆಯಲ್ಲಿ ರೆಸ್ಪೆಕ್ಟ್ ಇಲ್ಲದೆ ಇರೋ ಹಾಗೆ ಆಯಿತು. ಸ್ಟುಪಿಡ್ಸ್. ರಾಗ್ ರೆಡಿನಾ ಕೇಳ್ತಾರೆ ಅರುಂಧತಿಯವರು. ರೆಡಿ ಆಗ್ತಾ ಇದ್ದೀನಿ ಹೇಳ್ತಾನೆ ರಾಘವ್. ಕೋಪದಲ್ಲಿ ಫ್ರೆಶ್ ಆಗೋಕೆ ಹೋಗ್ತಾನೆ. ಇತ್ತ ಮೈಥಿಲಿ ಎಲ್ಲ ಕೆಲಸ ಮುಗಿಸಿ ರೆಡಿ ಆಗ್ತಾಳೆ. ನೀಲಮ್ಮನೂ ರೆಡಿ ಆಗ್ತಾರೆ. ಅನು ಮೈಥಿಲಿ ಮನೆಗೆ ಬರ್ತಾಳೆ ರೆಡಿ ಆಗೋಕೆ. ಎಲ್ಲೋ ಎಲ್ಲೋ ಡರ್ಟಿ ಫೆಲೋ ಅಂತ ಹೇಳ್ತಾಳೆ ಅನು. ಮೈಥಿಲಿ ನಗ್ತಾಳೆ. ಮುದ್ದಾಗಿ ಕಾಣಿಸ್ತಾ ಇದ್ದೀಯಾ ಎಲ್ಲೋ ಸಾರಿನಲ್ಲಿ ಹೇಳ್ತಾಳೆ ಅನು. ನೀನು ಮುದ್ದಾಗಿ ಕಾಣ್ತಾ ಇದ್ದೀಯಾ ಹೇಳಿ ದೃಷ್ಟಿ ತೆಗಿತಾಳೆ ಮೈಥಿಲಿ. ಪ್ರಿಯಾ ಇದ್ದಿದ್ರೆ ಉರ್ಕೊಳ್ತಾ ಇದ್ಲು ಅಲ್ವಾ, ಅವರು ಈ ಮದುವೆ ಆಗೋಕ್ಕೆ ಬಿಡ್ತಾ ಇರಲಿಲ್ಲ ಖಂಡಿತ ಹೇಳ್ತಾಳೆ ಅನು. ಅವರು ಇಲ್ಲದೆ ಇರೋದೇ ಒಳ್ಳೇದಾಯಿತು ಹೇಳ್ತಾಳೆ. ಕೆಲವೊಮ್ಮೆ ನಮ್ಮ ಶತ್ರುಗಳು ನಮಗೆ ಕೆಟ್ಟದಾಗಬೇಕು ಅಂತ ಮಾಡ್ತಾರೆ, ಅದರಿಂದ ನಮಗೆ ಒಳ್ಳೆಯದೇ ಆಗುತ್ತೆ ನೋಡು. ಈಗ ಅವರು ಇದ್ದು ಮದುವೆ ನಿಲ್ಲಿಸ್ತಿದ್ರೆ ಆ ಕೋಪಿಷ್ಟ ದುರಹಂಕಾರಿನ ಮದುವೆ ಆಗಬೇಕಾಗಿರಲಿಲ್ಲ ನಾನು ಹೇಳ್ತಾಳೆ ಮೈಥಿಲಿ. ಯಾಕೆ ಇನ್ನು ನಿನಗೆ ಈ ಮದುವೆ ಇಷ್ಟ ಇಲ್ವಾ ಕೇಳ್ತಾಳೆ ಅನು. ಅವನ ಜೊತೆ ಹೇಗೆ ಇರಲಿ, ನನಗೂ ಅವನಿಗೂ ಆಕಾಶ ಭೂಮಿ ಅನ್ನೋ ಹಾಗೆ ಇದೆ, ಹೊಂದಾಣಿಕೆ ಆಗುತ್ತಾ ಕೇಳ್ತಾಳೆ ಮೈಥಿಲಿ. ಅವನು ಮುಂದೆ ಬದಲಾಗಬಹುದು ಕಣೆ, ಹೋಪ್ಸ್ ಇಟ್ಕೋ ಹೇಳ್ತಾಳೆ ಅನು. ಹ್ಞೂ ಹೇಳ್ತಾಳೆ ಮೈಥಿಲಿ. ನೀಲಮ್ಮ ಬಂದು ತಯಾರಾದ್ರ ಕೇಳ್ತಾರೆ. ಹ್ಞೂ ಅಜ್ಜಿ ಹೇಳ್ತಾಳೆ ಅನು. ಅಲ್ಲಿ ಹೋಗಿ ರೆಡಿ ಆಗೋಕೆ ಇದೆ, ಇಲ್ಲಿ ಸ್ವಲ್ಪ ಅಷ್ಟೇ ಮಾಡ್ಕೊಡೋದು ಹೇಳ್ತಾಳೆ. ಈಗಿನ ಹುಡುಗಿರು ಬೆಳಗಿನಿಂದ ಮಧ್ಯಾಹ್ನವರೆಗೂ ರೆಡಿನೇ ಆಗ್ತಾ ಇರ್ತೀರಿ, ಏನು ರೆಡಿನೋ ನಿಮ್ಮದು. ನಮ್ಮ ಕಾಲದಲ್ಲಿ ಸೀರೆ ಉಡಿಸಿ, ತಲೆ ಬಾಚಿ, ಹೂ ಮುಡಿಸಿ, ಹಣೆಗೆ ಕುಂಕುಮ ಇಟ್ಟರೆ ಮುಗೀತು.
ಅನು ನಗ್ತಾಳೆ. ಈಗ ಹಾಗೆ ಹೋದರೆ ಎಲ್ರೂ ನಗ್ತಾರೆ ಅಜ್ಜಿ, ಕಾಲ ಬದಲಾಗಿದೆ ಹೇಳ್ತಾಳೆ ಅನು. ಕಾಲ ಇದ್ದಾಗೆ ಇದೆ, ಮನುಷ್ಯ ಬದಲಾಗಿದ್ದು ಹೇಳ್ತಾರೆ ನೀಲಮ್ಮ. ಹ್ಞೂ ನಿಜ ಹೇಳ್ತಾಳೆ ಮೈಥಿಲಿ. ಆಗ ಕಾರ್ ಬರುತ್ತೆ. ನಡೀರಿ ಕಾರ್ ಬಂತು, ಎಲ್ಲ ಹಿಡ್ಕೊಳ್ಳಿ ಹೇಳ್ತಾರೆ ನೀಲಮ್ಮ. ಹ್ಞೂ ಹೇಳಿ ಅನು ಮತ್ತು ಮೈಥಿಲಿ ಬ್ಯಾಗ್ ಹಿಡ್ಕೊಂಡು ಹೋಗ್ತಾರೆ. ಎಲ್ಲ ಕಾರಿನಲ್ಲಿ ಇಟ್ಟು ಕೂತ್ಕೊಳ್ತಾರೆ. ನೀಲಮ್ಮ ಬಾಗಿಲು ಹಾಕಿ ಬರ್ತಾರೆ. ಡ್ರೈವರ್ ಕೈ ಹಿಡಿದು ಕೂತ್ಕೊಳ್ಳಿಸ್ತಾನೆ ನೀಲಮ್ಮನ. ನಿಧಾನ ಹೋಗೋಣ ಹೇಳ್ತಾರೆ ನೀಲಮ್ಮ. ಹ್ಞೂ ಹೇಳಿ ಡ್ರೈವರ್ ಕರ್ಕೊಂಡು ಹೋಗಿ ಹಾಲ್ನಲ್ಲಿ ಇಳಿಸ್ತಾನೆ. ನೀವು ಟಿಫಿನ್ ಮಾಡಿ ರೂಮ್ನಲ್ಲಿ ರೆಡಿ ಆಗ್ತಾಯಿರಿ, ನಾನು ಹೋಗಿ ಮೇಡಮ್ನ ಕರ್ಕೊಂಡು ಬರ್ತೀನಿ ಹೇಳಿ ಹೋಗ್ತಾನೆ ಡ್ರೈವರ್. ಆಗ ಶಂಕರಪ್ಪನ ಗೆಳೆಯರು ಅವರ ಹೆಂಡತಿ ಮಕ್ಕಳು ಬರ್ತಾರೆ. ಬಂದ್ರಾ, ಟಿಫಿನ್ ಇದೆ ಅಂತೆ ಮಾಡ್ಕೊಂಡು ಬನ್ನಿ ಹೇಳ್ತಾರೆ ನೀಲಮ್ಮ. ಪರವಾಗಿಲ್ಲ, ಮನೆಯಲ್ಲಿ ಮಾಡಿದ್ದೀವಿ ಹೇಳ್ತಾರೆ. ಹೋಗಿ ಹುಡುಗಿನ ರೆಡಿ ಮಾಡಿ ಕರ್ಕೊಂಡು ಹೋಗಿ ಹೇಳ್ತಾರೆ ನೀಲಮ್ಮ. ಸ್ವಲ್ಪ ಕೆಲಸ ಎಲ್ಲ ಸರಿ ಆಗಿದೆ ನೋಡ್ಕೊಂಡು ಬನ್ನಿ ಮಗ, ಶಂಕರನೂ ಇಲ್ಲ. ಹ್ಞೂ ಅಮ್ಮ ನೋಡ್ತೀವಿ, ನೀವು ಕೂತ್ಕೊಳ್ಳಿ ಹೇಳ್ತಾರೆ. ಕತೆ ಮುಂದುವರಿಯುವುದು. ಈ ಕತೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.